ಪ್ರಜಾಪ್ರಭುತ್ವಕ್ಕೆ ಮಾರಕವಾದಂಥ ನಡೆ ಇದು. ಪ್ರಜಾಪ್ರಭುತ್ವದಲ್ಲಿ ಕ ಯಾವುದೇ ತನಿಖೆ ಮಾಡಲಿ, ಕಾನೂನು ಪ್ರಕಾರ ಮಾಡಬೇಕಲ್ವಾ? ಕಾನೂನು ಬಿಟ್ಟು ಈಗ ರಾಜಕೀಯ ದ್ವೇಷ, ರಾಜಕೀಯ ಸೇಡು ಇದರಿಂದ ಮಾಡ್ತಕ್ಕಂಥ ಇದೆಯಲ್ಲ, ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ನಾವು ನಮ್ಮ ಪಕ್ಷ ಪ್ರತಿಭಟ್ ಇದನ್ನು ಪ್ರತಿಭಟಿಸ್ತದೆ.
ಈಗ ಪಾರ್ಲಿಮೆಂಟ್ನಲ್ಲಿ ಇಡಿ ದುರುಪಯೋಗದ ಬಗ್ಗೆ ನಿಮ್ಮ ಪಕ್ಷದವರು ಏನಪ್ಪ, ನಿನ್ನೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಗ್ಗೆ ಪಾರ್ಲಿಮೆಂಟ್ ಪ್ರಸ್ತಾಪ ಮಾಡಿದ್ದಾರೆ. ನಿಮ್ಮ ಪಕ್ಷ ಇಡಿ ದುರುಪಯೋಗದ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಪ್ರಸ್ತಾಪ ಮಾಡ್ತಾರೆ ಸರ್ ಈ ವಿಷಯನ?
ಆ ಇಲ್ಲ, ಅವ್ರ ಜೊತೆಲೂ ಮಾತಾಡಿದ್ದೀನಿ ನಾನು, ನಮ್ಮ ಹೈಕಮಾಂಡ್ ಅವ್ರ ಜೊತೆಲೂ ಕೂಡ ಮಾತಾಡಿದ್ದೀನಿ. They will also take up this issue.
Sir, ಅಧಿಕೃತವಾಗಿ ಎಫ್ ಐ ಆರ್ ಆಗಿದೆ.
In parliament.
ನಿಮ್ಗೆ ಕಾನೂನು ಹೋರಾಟಕ್ಕೆ ಏನಾದ್ರು ಅವಕಾಶ ಇದೆಯಾ? ಅದನ್ನೇನಾದ್ರೂ ಮಾಡ್ತೀರಾ ಅಥವಾ ರಾಜಭವನಕ್ಕೆ ಹೋಗ್- ಸರ್, ಅಲ್ಲ ಸರ್, ಅಂದ್ರೆ ಒಂದು ಒಂದು ಎಫ್ ಐ ಆರ್ ಆಗಿರೋದ್ರಿಂದ ನಿಮ್ಗೆ ಅಥೆಂಟಿಕ್ ಆಗಿ ಒಂದು ಸಿಕ್ಕಿದೆಯಲ್ವಾ ಸರ್?
ಈಗ ನಾನಲ್ಲಪ್ಪ ಕಂಪ್ಲೇನೆಂಟು.
ಇವಾಗ ಸರ್ಕಾರ ನೆಕ್ಸ್ಟ್ ಸ್ಟೆಪ್ ಏನಾದ್ರು ಅದು ಅನುಕೂಲ ಆಗುತ್ತಾ ಅಥವಾ ಮಾಡ್ತೀರಾ?
ಈಗ ನಾವು ಕೂಡ ಕಾನೂನು ರೀತಿಯ ಹೋರಾಟ ಮಾಡಲಿಕ್ಕೆ ತಯಾರಾಗಿದ್ದೀವಿ, ಗೊತ್ತಾಯ್ತಾ? ಈಗ I don't know E D ಅವ್ರು ಏನು ಮಾಡ್ತಾರೆ, ಸಿ ಬಿ ಐನವ್ರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ನಾವು ಈಗಾಗಲೇ ಸುಮಾರು ತೊಂಬತ್ತು ಭಾಗದಷ್ಟು ಇನ್ವೆಸ್ಟಿಗೇಷನ್ ಮುಗಿದಿದೆ ಎಸ್ ಐ ಟಿಯಿಂದ. ನಾವು we are we are doing it, enquiry ಮಾಡ್ತಾ ಇದ್ದೀವಿ. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತೀವಿ. ಯಾರನ್ನೂ ಕೂಡ ನಾವು ಮುಲಾಜಿಗೆ ಒಳಗಾಗಲ್ಲ. ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತೀವಿ. ಯಾರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸನೂ ಕೂಡ ನಾವು ಮಾಡಲ್ಲ. ಯಾರನ್ನು ಕೂಡ ರಕ್ಷಣೆ ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡಲ್ಲ. ಸೊ ಅದರಿಂದ ನಾವು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಟ್ಟೇ ಕೊಡ್ತೀವಿ. ತಪ್ಪಿತಸ್ಥರು ಯಾರೇ ಆಗಿರಲಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು.
ಸರ್, ನೀವು ಮತ್ತೆ ನಿಮ್ಮ ಸರ್ಕಾರ ಟಾರ್ಗೆಟ್ ಅನ್ನೋದಾದ್ರೆ, ನೀವು ನಿಮ್ಮ ಸರ್ಕಾರ ಟಾರ್ಗೆಟ್ ಅನ್ನೋದಾದ್ರೆ ನಿಮ್ಮ ಹೋರಾಟ ಏನ್ ಸರ್ ಮುಂದೆ ಸದನವನ್ನ ಬಿಟ್ಟು, ಸದನದಿಂದ ಹೊರಗೆ?
ಆ ಈಗ ನಾವು will will decide in the party ಅಂದು ಹೈಕಮಾಂಡ್ನವ್ರ ಜೊತೆಲೂ ಕೂಡ ಮಾತಾಡಿ will take a decision. Thank you.